Hello friends, welcome to KANAMADI IAS and KAS YouTube channel. ನೋಡಿ, ನಿನ್ನೆ ಪಾಕಿಸ್ತಾನದ ಮಿಲಿಟ್ರಿ ಹೆಡ್ ಆಗಿರುವಂಥ ಇದರ ಮುಖ್ಯಸ್ಥ ಆಸಿಮ್ ಮುನೀರ್ ಅವರು ಅಮೇರಿಕಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ ಭಾರತವನ್ನು ಕುರಿತು, ಭಾರತದ ಮೇಲೆ ಈ ಒಂದು ಅಣ್ವಸ್ತ್ರಗಳನ್ನು ಉಪಯೋಗವನ್ನು ಕುರಿತು ಕೆಲವೊಂದು ಮಾತುಗಳನ್ನು ಆಡಿದ್ದಾರೆ. ಭಾರತವನ್ನು ಪ್ರವೋಕ್ ಮಾಡುವ ಉದ್ದೇಶ ಕೂಡ ಇದರ ಹಿಂದಿದೆ. ಇವರು ಹೇಳ್ತಾರೆ ಗೈಸ್, ನೋಡಿ, 1945ರಿಂದ ಯಾವಾಗ ಹಿರೋಶಿಮಾ ಮತ್ತು ನಾಗಾಸಕಿ ಎಂಬ ಎರಡು ಜಾಪನೀಸ್ ನಗರದ ಮೇಲೆ ಅಮೇರಿಕ ಈ ಒಂದು ಅಣು ಬಾಂಬ್ಗಳನ್ನು ಹಾಕಿತ್ತು, ಅದು ಆದಮೇಲೆ ಜಗತ್ತಿನೊಳಗೆ ಇನ್ನು ಮುಂದೆ ಯಾವ ದೇಶಗಳ ಮೇಲೂ ಅಣು ಬಾಂಬನ್ನು ಹಾಕಬಾರ್ದು. ಆಮೇಲೆ 80 ವರ್ಷ ಆಯಿತು ಹಿರೋಶಿಮಾ ನಾಗಾಸಕಿ ಮೇಲೆ ಬಾಂಬ್ ಹಾಕಿ, ಇನ್ನೂ ಆದರೂ ಕೂಡ ಅದರ ಇಫೆಕ್ಟು ಅಲ್ಲಿನ ಸಾಮಾನ್ಯ ಜನರ ಮೇಲೆ ಆಗ್ತಾ ಇದೆ. ಆದ್ದರಿಂದ ಇನ್ನು ಮುಂದೆ ಯಾರೂ ಅಣು ಬಾಂಬ್ ಹಾಕಬಾರ್ದು ಅಂತ ಜಗತ್ತು ನೋಡ್ತಿದ್ರೆ, ಭಾರತ ರೀಸೆಂಟ್ಲಿ ರಷ್ಯಾಕ್ಕೆ ಅಡ್ವೈಸ್ ಮಾಡಿದೆ, ಇದು ಯುದ್ಧ ಮಾಡುವಂಥ ಕಾಲ ಅಲ್ಲ, ಆರ್ಥಿಕವಾಗಿ ಅಭಿವೃದ್ಧಿಯಾಗುವಂಥ ಕಾಲ ಇದು. ನಮಗೆ ಯುದ್ಧ ಬೇಕಾಗಿಲ್ಲ, ಬುದ್ಧ ಬೇಕಾಗಿದ್ದಾನೆ, ನಮಗೆ ಶಾಂತಿ ಬೇಕಾಗಿದೆ ಅಂತ ಹೇಳಿರುವಂಥ ಭಾರತ ಇವತ್ತು ಭಾರತವನ್ನು ಕುರಿತು ಪಾಕಿಸ್ತಾನ್ ಹೀಗೆಲ್ಲ ಹೇಳ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ನೀವು ಕೂಡ ಹೇಳ್ರಿ ಗೈಸ್. ನ್ಯೂಕ್ಲಿಯರ್ ವೆಪನ್ಸ್ ನಮ್ಮ ಹತ್ರನೂ ಇದ್ದಾವೆ, ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳು ಭಾರತದ ಹತ್ರನೂ ಇದ್ದಾವೆ, ನ್ಯೂಕ್ಲಿಯರ್ ಶಸ್ತ್ರಾಸ್ತ್ರಗಳು ಪಾಕಿಸ್ತಾನದ ಹತ್ರನೂ ಇದ್ದಾವೆ. ಈಗ ಡೊನಾಲ್ಡ್ ಟ್ರಂಪ್ ಭಾರತದ ಮೇಲೆ ಪ್ರೆಷರ್ ಹಾಕ್ತಿದ್ದಾನೆ, ರಷ್ಯಾದ ಜೊತೆಗೆ ಸಂಬಂಧವನ್ನು ಬೆಳೆಸಬೇಡ್ರಿ, ಅಲ್ಲಿಂದ ಆಯಿಲ್ ತರಿಸ್ಕೋಬೇಡ್ರಿ, ರಷ್ಯಾದ ಸಾಮಾನುಗಳನ್ನ ತಗೋಬೇಡ್ರಿ ಅಂತ. ಅದನ್ನು ಭಾರತ ಬಿಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ರಷ್ಯಾ ನಮ್ಮ ವೆಲ್ ವಿಷರ್, ನಮಗೆ ಯಾವತ್ತೂ ಕೂಡ ಹೆಲ್ಪ್ ಮಾಡ್ತಾ ಬಂದಿದೆ. ಆದ್ದರಿಂದ ಇವತ್ತು ಪಾಕಿಸ್ತಾನದ ಡೆಫಿನೆಟ್ಲಿ ಭಾರತ ಹೇಳಿದ ಕೇಳ್ತಾ ಇಲ್ಲ. ಭಾರತದ ಮೇಲೆ ಏನಾದರೂ ಪ್ರೆಷರ್ ಹಾಕಬೇಕು ಅಂದರೆ ಇನ್ನೊಂದು ಬಿಗ್ ವೆಪನ್ ಏನಂದರೆ ಪಾಕಿಸ್ತಾನ. ಎದಕ್ಕಂದರೆ ಅವ್ರಿಗೆ ಗೊತ್ತಿದೆ, ಏನೇ ಆದರೂ ಕೂಡ ಪಾಕಿಸ್ತಾನ ಭಾರತದ ಮೇಲೆ ಅವಾಗವಾಗ ಅಟ್ಯಾಕ್ ಮಾಡಿಸ್ತಿರುತ್ತೆ, ಅದನ್ನು ನಾವು ಉಪಯೋಗ ತಗೊಳ್ಳೋಣ ಅಂತ. ಸೊ ಇವ್ರಿಗೆ ಕರೆದ್ಬಿಟ್ಟು ಇಲ್ಲಿ ಕೇಳಿದರೆ ಇವ್ರು ಹೇಳ್ತಾರೆ, ಪಾಕಿಸ್ತಾನದ ಹತ್ರ ನ್ಯೂಕ್ಲಿಯರ್ ವೆಪನ್ ಅದಾವಂತೆ, ಅದನ್ನ ಏನಾದರೂ ಅವ್ರು ಮನಸ್ಸು ಮಾಡಿದರೆ ಅದನ್ನು ಹಾಕೇ ಬಿಡ್ತಾರಂತೆ. ಒಂದು ಥ್ರೆಟ್ ಮಾಡಿದ್ದಾರೆ. ನ್ಯೂಕ್ಲಿಯರ್ ವೆಪನ್ಸ್ ಯಾರ್ಯಾರ ಹತ್ರ ಎಷ್ಟೆಷ್ಟು ಅದಾವು ಅಂತ ನಾವು ನೋಡಬೇಕಾದ್ರೆ ಗೈಸ್, ನೋಡಿ, ಟೋಟಲ್ 600 ನ್ಯೂಕ್ಲಿಯರ್ ಅಣ್ವಸ್ತ್ರಗಳಲ್ಲಿ 180 ಭಾರತದ ಹತ್ರ ಅದಾವು, 170 ಪಾಕಿಸ್ತಾನದ ಹತ್ರ ಅದಾವು. ಸರ್, ಇಂಥ ಒಂದು ಆರ್ಥಿಕವಾಗಿ ನಷ್ಟದೊಳಗಿರುವಂಥ ದೇಶಕ್ಕೆ ವೆಪನ್ಸ್ ಕೊಟ್ಟಿದ್ಯಾರು? ಇದೇ ಅಮೆರಿಕಾನೇ, ಮತ್ತಾರೂ ಅಲ್ಲ, ಇದೇ ಚೈನಾನೇ ಭಾರತದ ವಿರುದ್ಧ. ಭಾರತ ಇವತ್ತು ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ ಆಗ್ತಾ ಇದೆ, ಎಲ್ಲರ ಕಣ್ಣಿಗೂ ಕೂಡ ಕುಗ್ತಾ ಇದೆ. ಓಕೆ, ನೋಡಿ, ಈ ಉತ್ತರ ಕೊರಿಯಾದ ಹತ್ರ 50 ಇದ್ದಾವೆ. ಮೋಸ್ಟ್ ವೆಪನ್ಸ್ ಇರುವಂಥ ದೇಶಗಳಿವು. ಆ್ಯಂಡ್ ಭಾರತದೊಳಗೆ ನಮ್ಮ ಹತ್ರ ಬ್ರಹ್ಮೋಸ್ 5 ಮಿಸೈಲ್ ಇದೆ, which can reach any part of this Pakistan. ಆಮೇಲೆ ಪಾಕಿಸ್ತಾನದ ಹತ್ರ ಕ್ಷಿಪಣಿಗಳು ಯಾವ್ಯಾವ? ರೀಸೆಂಟ್ಲಿ ಆಪರೇಷನ್ ಸಿಂಧೂರ್ ನಾವು ಕೈಗೊಂಡ ಮೇಲೆ ಜಸ್ಟ್ ಒಂದು ತಾಸೊಳಗೆ ಎಲ್ಲೆಲ್ಲಿ ಟೆರರ್ ಇರುವಂಥ ಒಂದು ಪ್ಲೇಸ್ಗಳಿದ್ದು ಆ 13 ಪ್ಲೇಸ್ಗಳನ್ನು ಧ್ವಂಸ ಮಾಡಿದ್ದಾರೆ ವಿದಿನ್ 1 ಅವರ್. ಸೊ ಅಷ್ಟು ನಮ್ಮ ಹತ್ರ ಇರುವಂಥ ಒಂದು ವೆಪನ್ಸ್ಗಳು ಪವರ್ಫುಲ್ ಆಗಿದ್ದಾವೆ. ಇಷ್ಟು ಗೊತ್ತಿದ್ದು ಮತ್ತು ಪಾಕಿಸ್ತಾನ ಹೊಳ್ಳಿ ಮುಳ್ಳಿ ಸ್ಟೇಟ್ಮೆಂಟ್ನ ಕೊಡ್ತದೆ. ಆಪರೇಷನ್ ಸಿಂಧೂರ್ ಆದಮೇಲೆ ಇವನ್ ಪಾಕಿಸ್ತಾನ ಕೂಡ ಮಿಸೈಲ್ನ ಕಳಿಸಿದೆ. ಓಕೆ, ಆ ಕಳಿಸಿರುವಂಥ ಮಿಸೈಲ್ನ ಅಲ್ಲೇ ಗಾಳಿ ಒಳಗೇನೆ ಡೆಸ್ಟ್ರಾಯ್ ಮಾಡಿ ಭಾರತ ಡೆಸ್ಟ್ರಾಯ್ ಮಾಡಿ ವಾಪಸ್ ಕಳಿಸಿದೆ. ಇಷ್ಟು ಸ್ಟ್ರಾಂಗ್ ಇದೆ ಅಂತ ಗೊತ್ತಿದೆ. ಆಮೇಲೆ ಇವರು ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಮೊದಲು ಬಾರಿಗೆ ನ್ಯೂಕ್ಲಿಯರ್ ವೆಪನ್ಸ್ನ, ನ್ಯೂಕ್ಲಿಯರ್ ಬಾಂಬ್ನ ಉಪಯೋಗ ಮಾಡಿದ್ದು ಈ ಒಂದು 1999ನ ಕಾರ್ಗಿಲ್ ಯುದ್ಧದಲ್ಲಿ. ಅದರೊಳಗೂ ಕೂಡ ಭಾರತ ಗೆದ್ದಿದೆ. ಎಷ್ಟು ಬಾರಿ ಯುದ್ಧ ಮಾಡಿದೀವಿ ಪಾಕಿಸ್ತಾನ ಜೊತೆ, ಎಲ್ಲ ಸರ್ತಿ ನಾವೇ ಗೆದ್ದಿದ್ದು. ಆದರೂ ಕೂಡ ಪಾಕಿಸ್ತಾನಕ್ಕೆ ಬುದ್ಧಿ ಬರ್ತಾ ಇಲ್ಲ ಗೈಸ್. ಓಕೆ, ಈ ಥರದ ಸ್ಟೇಟ್ಮೆಂಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ? ಭಾರತ ಇತ್ತೀಚೆಗೆ ಹೇಳ್ತು, ಸಿಂಧೂ ನದಿಯ ನೀರನ್ನು ನಾವು ಪಾಕಿಸ್ತಾನಕ್ಕೆ ಬಿಡೋದಿಲ್ಲ. ಆಮೇಲೆ ನಮ್ಮ ಪ್ರೈಮ್ ಮಿನಿಸ್ಟರ್ ಹೇಳಿದ್ದಾರೆ, blood and water cannot flow together, ರಕ್ತ ಮತ್ತು ನೀರು ಎರಡೂ ಕೂಡ ಹರಿಲಿಕ್ಕೆ ಆಗೋದಿಲ್ಲ, ಎರಡನ್ನೂ ಹರಿಸ್ಲಿಕ್ಕೆ ಆಗೋದಿಲ್ಲ. ರೀಸೆಂಟ್ಲಿ ನಮ್ಮ ಪೆಹಲ್ಗಾಮಲ್ಲಿ 26 ಟೂರಿಸ್ಟ್ ಮೇಲೆ, ಇನ್ನೋಸೆಂಟ್ ಟೂರಿಸ್ಟ್ ಮೇಲೆ Pakistan based terror group the Resistant Front ಅವರು ಅಟ್ಯಾಕ್ ಮಾಡಿ ಸುಮ್ಮನೆ ಆ ಒಂದು 26 ಜನನ್ನ ಹೊಡೆದಿದ್ದನ್ನು ನಾವು ಕಾಣ್ತೀವಿ ಗೈಸ್. ಓಕೆ, ಸೊ ಅವಾಗಿಂದ ನಾವು ಸಿಂಧೂ ನದಿ ನೀರನ್ನು ಬಿಡೋದಿಲ್ಲ ಅಂತ ನಾವು ಹೇಳಿದ್ದೀವಿ. ಸಿಂಧೂ ನದಿಗೆ ಅಣೆಕಟ್ಟನ್ನು ಕಟ್ಟಲಾಗುತ್ತೆ ಅನ್ನುವಂಥ ನ್ಯೂಸ್ ಕೂಡ ಇದೆ. ಇವ್ರು ಏನು ಹೇಳ್ಯಾರಂದ್ರೆ, ಇನ್ ಕೇಸ್ ಸಿಂಧೂ ನದಿಗೆ ಏನ್ರೆ ನೀವು ಅಣೆಕಟ್ಟನ್ನು ಕಟ್ಟಿ ನೀರು ಬಿಡಲಿಲ್ಲ ಅಂದ್ರೆ ನಾವು ಅವಕ್ಕೂ ಕೂಡ ಬಾಂಬ್ ಹಾಕ್ತೀವಿ. ಆ ಸಿಂಧೂ ನದಿಯ ಅಡ್ಲಾಗಿ ನೀವೇನು ಈ ಒಂದು ಬ್ರಿಡ್ಜ್ ಅಥವಾ ಡ್ಯಾಮ್ನ ಕಟ್ತೀರಿ, ಅದಕ್ಕೂ ಕೂಡ ಬಾಂಬ್ ಹಾಕ್ತೀವಿ. ಭಾರತವು ಮರ್ಸಿಡೀಸ್ ಕಾರ್ ಇದ್ದಂತೆ, ಪಾಕಿಸ್ತಾನವು ಕಲ್ಲು ಸಾಗಿಸುವ ಟ್ರಕ್ ಇದ್ದಂತೆ. ಟ್ರಕ್ ಕಾರಿಗೆ ಡಿಕ್ಕಿ ಹೊಡೆದರೆ ಯಾರಿಗೂ ನಷ್ಟ ಹೇಳಿ? ಸೊ ಇವರು ಪ್ರಚೋದಿಸ್ತಾರೆ. ಓಕೆ, ಹೆಂಗೆ ನೋಡಿ ಇವರು, ಅವರು ದೊಡ್ಡ ಟ್ರಕ್ ಇದ್ದಂಗಂತೆ, ನಾವು ಸಾಫ್ಟ್ ಇರುವಂಥ ಒಂದು ಮರ್ಸಿಡೀಸ್ ಕಾರ್ ಇದ್ದಂಗಂತೆ. ಕಲ್ಲು ಬಂದು ಡಿಕ್ಕಿ ಹೊಡೆದ್ರೆ, ಕಲ್ಲು ಇರುವಂಥ ಟ್ರಕ್ ಬಂದು ಡಿಕ್ಕಿ ಹೊಡೆದ್ರೆ ಕಾರೇ ನುಜುಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಇದೇ ಮುನೀರ್ ಅವರು ಹೇಳ್ತಾರೆ, ಹಿಂದೊಮ್ಮೆ ಕಾಶ್ಮೀರವು ಪಾಕಿಸ್ತಾನದ ಕಂಠನಾಳ ಅಂತೆ, ಓಕೆ ಅಂತ ಕೂಡ ಹೇಳಿದರು. ಪಾಕಿಸ್ತಾನವನ್ನು ನಾವು ಯಾವುದೇ ಕಾರಣಕ್ಕೂ, ಈ ಒಂದು ಜಮ್ಮು ಆ್ಯಂಡ್ ಕಾಶ್ಮೀರವನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ, ಅದು ಪಾಕಿಸ್ತಾನದ ಅನ್ನ ನಾಳ ಅಂತೆ, ಕಂಠನಾಳ ಅಂತೆ ಇದು. ಓಕೆ, ಅಂದರೆ ಕಂಠನಾಳದಿಂದನೇ ಎಲ್ಲ ನಮ್ಮ ಬಾಡಿ ನಡೆಯುತ್ತೆ. ಸೊ ಹಂಗಂತೆ ಪದೇ ಪದೇ ಭಾರತಕ್ಕೆ ಬೆದರಿಕೆ ಹಾಕ್ತಾ ಇದ್ದಾರೆ ಇವರು. ಎಷ್ಟರ ಮಟ್ಟಿಗೆ ಸರಿ? ಎಲ್ಲ ಮಾಡಿದಂಥ ಯುದ್ಧಗಳನ್ನೆಲ್ಲ ಸೋತೋಗಿದ್ದಾರೆ, ಆದರೂ ಕೂಡ ಅಗೇನ್ ಆ್ಯಂಡ್ ಅಗೇನ್ ಭಾರತದ ಮೇಲೆ ಹೀಗೆ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಹಂಗಂತೇಳಿ ಯಾವುದೇ ಕಾರಣಕ್ಕೂ ಪಾಕಿಸ್ತಾನದ ಮೇಲೆ ಯುದ್ಧವನ್ನು ಮಾಡೋದು ಭಾರತಕ್ಕೆ ಸರಿಯಾದಂಥ ನಿರ್ಧಾರ ಅಲ್ಲ ಗೈಸ್. ಯಾಕಂದರೆ ನೋಡಿ, ಆಲ್ರೆಡಿ ಹಾಳಾಗಿ ಹೋದಂಥ ದೇಶ ಅದು, ಆಲ್ರೆಡಿ ಎಕನಾಮಿಕಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ. ಇನ್ಫ್ಲೇಷನ್ 1 kg ಅಕ್ಕಿಗೆ 500 ರೂಪಾಯಿ ಆಗಿದೆ, 1 ಲೀಟರ್ ಪೆಟ್ರೋಲ್ಗೆ 300 ರೂಪಾಯಿ ಆಗಿದೆ. ಹಂಗೆ ಹಾಳಾಗೋದಂಥ ಒಂದು ದೇಶ. ಆಮೇಲೆ ಪಾಕಿಸ್ತಾನದವ್ರು ನೋಡ್ರ ಗೈಸ್, ಟೆರರಿಸ್ಟ್ ಆರ್ಗನೈಸೇಷನ್ನ ಎರಡು ಟೈಪ್ ಡಿಮಾರ್ಕೆಟ್ ಮಾಡಿದ್ದಾರೆ. ಗುಡ್ ಟೆರರಿಸ್ಟ್ ಅಂತೆ, ಬ್ಯಾಡ್ ಟೆರರಿಸ್ಟ್ ಅಂತೆ. ಗುಡ್ ಟೆರರಿಸ್ಟ್ ಯಾರು? ಯಾರು ಭಾರತದ ಮೇಲೆ ಅಟ್ಯಾಕ್ ಮಾಡ್ತಾರೆ, ಭಾರತದ ಮೇಲೆ ಬಾಂಬ್ ಹಾಕ್ತಾರೆ, ಭಾರತೀಯರನ್ನ ಕಿಲ್ತಾರೆ, ಅವ್ರು ಗುಡ್ ಟೆರರಿಸ್ಟ್ ಅಂತೆ. ಬ್ಯಾಡ್ ಟೆರರಿಸ್ಟ್ ಯಾರು? ಯಾರು ಪಾಕಿಸ್ತಾನದ ಮೇಲೇ ಬಾಂಬ್ ಹಾಕ್ತಾರೆ, ಅವ್ರು ಬ್ಯಾಡ್ ಟೆರರಿಸ್ಟ್ ಅಂತೆ. ನೋಡಿ, ರೀಸೆಂಟ್ಲಿ ಬಲೂಚಿಸ್ತಾನದೊಳಗೆ ಅವ್ರ ಟ್ರೈನನ್ನು ಅವರೇ ಹೈಜಾಕ್ ಮಾಡಿದ್ದಾರೆ. ಪಾಕಿಸ್ತಾನದೊಳಗಿರುವಂಥ ಜನನ್ನ ಪಾಕಿಸ್ತಾನದವರೇ ಹೈಜಾಕ್ ಮಾಡಿ ಅವ್ರನ್ನ ಬಚ್ಚಿಟ್ಕೊಳ್ಳೋದು, ಅವ್ರನ್ನ ಕೊಲೆ ಮಾಡ್ತಾರೆ ಅಂದರೆ ಇದಕ್ಕಿಂತ ವಿಚಿತ್ರ ದೇಶ ಇರೋಕ್ಕೆ ಸಾಧ್ಯ ಏನೋ ಗೈಸ್? ನೀವೇ ಹೇಳಿ ನೋಡೋಣ. 2003ರಿಂದ ಇತ್ತೀಚೆಗೆ ನಮ್ಮ ಹತ್ರನೂ ವೆಪನ್ಸ್ ಇದಾವೆ, ಇಲ್ಲ ಅಂತಲ್ಲ, ನಮ್ಮ ಹತ್ರ ಅಣ್ವಸ್ತ್ರ ಇದ್ದಾವೆ. ಆದರೆ ಭಾರತ ಮಾತ್ರ ಅಣ್ವಸ್ತ್ರಗಳನ್ನು ರೆಡಿ ಮಾಡೋಕ್ಕಿಂತ ಮುಂಚೆನೇ ಜಗತ್ತಿಗೆ ಪ್ರಾಮಿಸ್ ಮಾಡಿದೆ, ನಾವು ಯಾವುದೇ ಕಾರಣಕ್ಕೂ ಮೊದಲು ಉಪಯೋಗ ಮಾಡೋದಿಲ್ಲ, ಅಣ್ವಸ್ತ್ರಗಳನ್ನು ಯಾವತ್ತೂ ನಾವು ಮೊದಲು ಬಳಸೋದಿಲ್ಲ, ನಮ್ಮ ಮೇಲೆ ಯಾರೇ ಉಪಯೋಗ ಮಾಡಿದ್ರೆ ನಾವು ಅವ್ರನ್ನ ಬಿಡಂಗಿಲ್ಲ. India is definitely technologically well developed country guys. Okay, so ಇದರಲ್ಲಿ ವಿಶ್ವದ ದೊಡ್ಡಣ್ಣ ಎನಿಸಿಕೊಂಡಿರುವಂಥ ಅಮೇರಿಕದ ಬೆಂಬಲ ಈ ಒಂದು ಪಾಕಿಸ್ತಾನವನ್ನು ಹೀಗೆ ಮಾಡಲಿಕ್ಕೆ, ಹಿಂಗೆ ಮಾತಾಡಲಿಕ್ಕೆ ಕೊಡ್ತಾ ಇದೆ. ಆದರೆ ಅಮೇರಿಕಾದವರು ಯಾವಾಗ ಬೇಕಾದಾಗಿ ಬೆಂಬಲವನ್ನು ವಾಪಸ್ ತಗೋಬಹುದು ಗೈಸ್. ಸರ್ವಾಧಿಕಾರದ ರೀತಿಯ ಆಡಳಿತವಿರುವಂಥ ಚೈನಾ ಮತ್ತು ಉತ್ತರ ಕೊರಿಯಾ ಅಣ್ವಸ್ತ್ರಗಳು ಕೂಡ ಹೊಂದಿದವೆ. SIPRI ವರದಿಯ ಪ್ರಕಾರ ಚೈನಾದ ಬಳಿ 600 ಅಣ್ವಸ್ತ್ರಗಳು ಸಿಡಿತಲೆಗಳು ಇವೆ. ಈ ಪೈಕಿ 24 ಪರಮಾಣು ಬಾಂಬ್ಗಳನ್ನು ಅದು ಸನ್ನದ್ಧ ರೀತಿಯಲ್ಲಿ ಇರಿಸಿದೆ. ಚೈನಾ ಈವರೆಗೆ ಯಾವುದೇ ದೇಶದ ವಿರುದ್ಧ ಅಣ್ವಸ್ತ್ರ ದಾಳಿಯ ಬೆದರಿಕೆಯನ್ನು ಒಡ್ಡಿಲ್ಲ. ಆದರೆ ಪಾಕಿಸ್ತಾನದ ಹತ್ರ ಇಲ್ಲಾರೇನೂ ಇವರು ಹಿಂಗೆ ದಾಳಿ ಒಡ್ತೇವೆ ಅಂತ ಹೇಳಿದ್ದಾರೆ. ಆಮೇಲೆ ಅಮೇರಿಕ ಸೇರಿದಂತೆ ಜಗತ್ತಿನ ಹಲವು ರಾಷ್ಟ್ರಗಳಲ್ಲಿ ಇದಕ್ಕೆ ವಿರೋಧ ಕೂಡ ವ್ಯಕ್ತವಾಗಿದೆ. ಆದರೆ ಅಮೇರಿಕ ಈ ಸರ್ತಿ ಸೈಲೆಂಟ್ ಕೂತಿದೆ. ಎದಕ್ಕಂದರೆ ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನವನ್ನು ಹಿಂಗೆ ಮಾತಾಡಕ್ಕೆ ಹಚ್ಚಿ, ಇಮೋಷ್ನಲ್ ಮಾಡೋಕ್ಕೆ ಹಚ್ಚಿ ಅವರು ಮಜಾ ತಗೋತಿದ್ದಾರೆ. ಆದ್ದರಿಂದ ಎರಡೂ ದೇಶಗಳು ಹುಷಾರಾಗಿರಬೇಕು. SIPRI ವರದಿಯ ಪ್ರಕಾರ ಇದರ ಬಳಿ, ಅಮೇರಿಕಾದ ಬಳಿ, ಉತ್ತರ ಕೊರಿಯಾದ ಬಳಿ 50 ಅಣ್ವಸ್ತ್ರಗಳು ಇದ್ದಾವೆ. ಪಾಕಿಸ್ತಾನ ಮತ್ತು ಉತ್ತರ ಕೊರಿಯಾಕ್ಕೆ ಅಣ್ವಸ್ತ್ರ ತಂತ್ರಜ್ಞಾನವನ್ನು ನೀಡಿದೆ ಎಂದು ಅಮೇರಿಕ ನೀಡಿದೆ ಅಂತ ಕೂಡ ಹೇಳಲಾಗ್ತಿದೆ. 1970ರ ದಶಕದಿಂದಲೂ ಪಾಕಿಸ್ತಾನ, ಉತ್ತರ ಕೊರಿಯಾ ಮತ್ತು ಇವೆರಡೂ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. 1971ರಲ್ಲಿ ವಿದೇಶಾಂಗ ಸಚಿವರಾಗಿದ್ದಂಥ ಜುಲ್ಫಿಕರ್ ಅಲಿ ಭುಟ್ಟೋ ಅವರು ಉತ್ತರ ಕೊರಿಯಾಕ್ಕೆ ಭೇಟಿ ನೀಡಿ ಸೇನೆಯನ್ನು ಬಲಪಡಿಸಲು ನೆರವು ಕೂಡ ಕೇಳಿದರು. ಯಾಕಂದರೆ 1971ರಲ್ಲಿ ಭಾರತ ಈ ಒಂದು ಬಾಂಗ್ಲಾದೇಶದ ಲಿಬರೇಷನ್ಗೆ ಸಪೋರ್ಟ್ ಮಾಡ್ತಾ ಇತ್ತು. ಓಕೆ, ಹೀಗೆ ಎರಡೂ ದೇಶಗಳ ನಡುವೆ ಅವಾಗವಾಗ ಇದ್ರ ಮಾತು ಬರ್ತವೆ. ಈಗ ಅಮೇರಿಕಾ ಭಾರತಕ್ಕೆ ರಷ್ಯಾ ಜೊತೆ ಸಂಬಂಧವನ್ನು ಹೊಂದಬೇಡ ಅಂತ ಹೇಳಿತ್ತು. ಆದರೆ Bharat again and again Russia ಜೊತೆ ಆಯಿಲ್ ತರಿಸ್ಕೊಳ್ತಾ ಇರೋದ್ರಿಂದ ಸಂಬಂಧ ಹೊಂದಿರೋದ್ರಿಂದ ಪಾಕಿಸ್ತಾನಕ್ಕಂತೂ ಫ್ರಸ್ಟ್ರೇಷನ್ ಆಗ್ತಾ ಇದೆ. ಅದಕ್ಕೇನೆ ಈ ಥರದ ಒಂದು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಿದ್ದಾರೆ. ಗೈಸ್, ನಿಮಗೇನು ಅನಿಸುತ್ತೆ? ಹಂಗಂದರೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ ನಾವು ಬಾಂಬ್ ಹಾಕಬೇಕು ಅಥವಾ ಪಾಕಿಸ್ತಾನ ಏನೇನು ಮಾತಾಡ್ತದೆ ಮಾತಾಡಲಿ ಅಂತ ಬಿಡಬೇಕು? ನಿಮ್ಮ ಒಂದು ಅನಿಸಿಕೆನ ಹೇಳಿ. ಇನ್ ಕೇಸ್ ನಾವು ಪಾಕಿಸ್ತಾನಕ್ಕೆ ಬಾಂಬ್ ಹಾಕಿದರೆ ಅಥವಾ ನಾವು ಆ್ಯಕ್ಷನ್ ತೊಗೊಳಕ್ಕೆ ಹೋದರೆ ನಮ್ಮ GDP growth 20 to 30% ಕಡಿಮೆ ಆಗುತ್ತೆ, ನೆಗೆಟಿವ್ ಒಳಗೆ ಹೋಗ್ತೀವಿ ನಾವು. ಆಲ್ರೆಡಿ ಮುಗ್ದೇ ಹೋದಂಥ ದೇಶ, ಬೇರೆ ಯಾವ ದೇಶನೂ ಇದ್ರ ಬಗ್ಗೆ ಕೇರ್ ಮಾಡೋದಿಲ್ಲ, ಯಾರೂ ಕ್ರಿಕೆಟ್ ಆಡೋಕ್ಕೂ ಹೋಗಂಗಿಲ್ಲ, ಭಾರತ ಅಂತೂ ಮೊದಲೇ ಹೋಗಂಗಿಲ್ಲ. ಅಂಥ ಒಂದು ದೇಶದ ಮೇಲೆ ನಾವು ಬಾಂಬ್ ಹಾಕಿ ಏನು ಮಾಡಬೇಕಾಗಿದೆ? ಆದರೆ ಇವ್ರಿಗೆ ಸುಮ್ ಕುಂಡ್ರಬಾರ್ದು, ನಾವು ಉತ್ತರ ಕೊಡಬೇಕು. ಹೆಂಗೆ ಉತ್ತರ ಕೊಡಬೇಕು ಅಂತ ಕೂಡ ನೀವು ಹೇಳಿ. ಓಕೆ, ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಂಥವು ಯಾವ ನ್ಯೂಸ್ ಒಳಗಿದಾವೆ, ನ್ಯಾಷನಲ್, ಇಂಟರ್ನ್ಯಾಷನಲ್, ಲೋಕಲ್ ನ್ಯೂಸ್, ಅವುಗಳ ಬಗ್ಗೆ ನಾನು ವಿಡಿಯೋ ಮಾಡಿರ್ತೀನಿ, ಅದನ್ನು ನೋಡೋದನ್ನು ಮರಿಬೇಡಿ. Thank you so much for watching the video. Take care, bye.